ಎಲ್ಲರಿಗೂ ನಮಸ್ಕಾರ, Riyas Kitchen ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾವು ಇವತ್ತು ಇದು ಕಾಬೂನು ಕಡಲೆ ಅನ್ಬೋದು ನೀವು. ಕಾಬೂನು ಕಡಲೆಯಲ್ಲಿಂದ ನಾವು ಒಂದು ಕಾಬೂನು ಕಡಲೆ ಚೋಲೆ ಮಸಾಲ ಮಾಡ್ತಾಯಿದ್ದೀವಿ, ನೋಡ್ಬೋದು ನೀವು. ನಾನು ಇಲ್ಲೊಂದು ಐವತ್ತು ಗ್ರಾಮ್ ಆಗುವಂಥದ್ದು ಕಾಬೂನು ಕಡಲೆ ಮತ್ತು ಒಂದೆರಡು ಕಟ್ಟಾಗಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೇನೆ. ಮೆಂತ್ಯ ಸೊಪ್ಪು ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ರೀ. ಅದಕ್ಕೆ ನಾನು ಇದೊಂದು ಒಳ್ಳೆಯ ಒಂದು ಚೋಲೆ ಒಂದು ಪಲ್ಯ ರೆಸಿಪಿ ನಾನು ಹಾಕ್ತಾ ಇರೋದು ನೋಡ್ಬೋದು ನೀವು. ಇವಾಗ ಇಲ್ಲಿ ನೋಡ್ರಿ, ನಮಗೆ ಬೇಕಾಗುವಂಥ ಸಾಮಗ್ರಿ ಮೂರು ಇವು ಹುಳಿ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು, ಒಂದು ಐದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ, ಮತ್ತು ಇಲ್ಲಿ ನೋಡ್ಬೋದು ಒಂದು ನಾಲ್ಕು ಲವಂಗಿದೆ, ಸ್ವಲ್ಪ ಚಕ್ಕೆ, ಇದು ಕಪ್ಪುದು ಏಲಕ್ಕಿ ರೀ ಒಂದು, ಗ್ರೀನ್ ಏಲಕ್ಕಿ ಎರಡು, ಮತ್ತು ಇದು ನಮಗೆ ಒಗ್ಗರಣೆ ಹಾಕೋಕ್ಕೆ ಬೇಕಾಗುವು. ಮತ್ತು ಇದು ಬಿರಿಯಾನಿ ಎಲೆ ಎರಡು, ಎರಡು ಬಿರಿಯಾನಿ ಎಲೆ, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ನಮಗೆ ಒಗ್ಗರಣೆ ಹಾಕೋಕ್ಕೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇದು ನಮಗೆ ಚೋಲೆ ಮಸಾಲ ಬರುತ್ತೆ ನೋಡಿರಿ ರೆಡಿಮೇಡ್ ಪ್ಯಾಕಲ್ಲಿ, ಅದು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಧನಿಯಾ ಪುಡಿ ಒಂದೂವರೆ ಟೇಬಲ್ ಸ್ಪೂನಷ್ಟು, ಇದು ಅಚ್ಚ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನಷ್ಟು. ಇಲ್ಲಿ ಮೀಡಿಯಮ್ ಸೈಜಿಂದು ನಾನು ಒಂದು ಮೂರು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇದು ನಮಗೆ ರುಬ್ಬಕ್ಕೆ ಬೇಕಾಗುತ್ತೆ. ಹಾಗಾಗಿ ಈಗ ನೀವು ನೋಡ್ಬೋದು ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ನೋಡಿರಿ. ಇವಾಗ ನಾನು ಇದಕ್ಕೆ ಫಸ್ಟಿಗೆ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇನೆ ನೋಡ್ಬೋದು, ಮತ್ತು ಶುಂಠಿಯನ್ನು ಹಾಕೋತಾ ಇದ್ದೀನಿ, ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಮತ್ತು ನಂದು ಸಣ್ಣಕ್ಕೆ ಹೆಚ್ಚಿದ್ದು ಈರುಳ್ಳಿ ಐತೆ ನೋಡಿರಿ, ಈರುಳ್ಳಿ ಇದೆಲ್ಲ ನಾವು ಪೈನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಇದನ್ನು ನೀಟಾಗಿ ಇದನ್ನು ರುಬ್ಕೊಳ್ತೀನಿ. ಈಗ ನಾವು ರುಬ್ಕೊಳ್ಳೋಣ ಇದೆಲ್ಲ. ಈಗ ನೀವು ನೋಡ್ಬೋದು ನಮ್ಮದು ಇದು ರುಬ್ಕೊಂಡಾಗಿದೆ. ನಾವು ಈರುಳ್ಳಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೇವೆ ರೀ. ಇವಾಗ ನಾವು ಬಾಣಲೆಯನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೇವೆ. ಇದು ರೆಸಿಪಿ ತುಂಬ ಈಸಿ ಆದಂಥದ್ದು, ಮತ್ತಿದು ನಿಮಗೆ ಚಪಾತಿಗೆ ಮತ್ತು ರೊಟ್ಟಿಗೆ ಬರುತ್ತೆ. ಇದು ತುಂಬ ಟೇಸ್ಟಾಗಿಯೂ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ತುಂಬ ಈಸಿ ಮತ್ತು ಸುಲಭವಾದದ್ದು ಆಗಿದೆ. ಮತ್ತು ಇದು ಹೆಲ್ತ್ಫುಲ್ ಆದಂಥದ್ದು. ಮೆಂತ್ಯ ಸೊಪ್ಪು ಆಗಲಿ ಕಾಬೂನು ಕಡಲೆ ಆಗಲಿ ನಮಗೆ ಒಳ್ಳೆಯ ಒಂದು ಹೆಲ್ತ್ ಫುಡ್ ಆದಂಥದ್ದು ರೀ. ಈಗ ನಾವು ಸ್ವಲ್ಪ ಬಿಸಿ ಆದ ತಕ್ಷಣ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಈಗ ನೀವು ನೋಡ್ಬೋದು ನಂದು ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ ರೀ.
ಈ ಟೈಮ್ನಲ್ಲೇ ನಾನಿವಾಗ ಫಸ್ಟಿಗೆ ಬಿರಿಯಾನಿ ಎಲೆ ಹಾಕೋತಾ ಇದ್ದೇನೆ. ಮತ್ತು ಇದು ಏಲಕ್ಕಿದು ಮತ್ತು ಚಕ್ಕೆ ಲವಂಗ ಇವೆಲ್ಲನೂ ಹಾಕೋತಾ ಇದ್ದೇನೆ. ಮತ್ತು ಇವಾಗ ನಾನು ಇದಕ್ಕೆ ಸ್ವಲ್ಪ ಬಿಸಿ ಆದ ತಕ್ಷಣ ಇದು ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು ನಮ್ಮದು ಅದು ಕಾದಿದೆ ರೀ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೇವಲ್ಲ, ಅದನ್ನು ಹಾಕೋತಾ ಇದ್ದೇನೆ. ಈಗ ನೋಡ್ಬೋದು ನೀವು, ನಾನು ಇದನ್ನು ಹಸಿ ವಾಸನೆ ಹೋಗೋ ತನಕನೂ ಒಂಚೂರು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತೇನೆ. ಹಸಿ ವಾಸನೆ ಹೋಗೋ ತನಕ ನಾನು ಮಾಡಬೇಕು. ಈಗ ನೋಡ್ಬೋದು ನೀವು ನಮ್ಮದು ಇದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾ ಇದೆ, ನೋಡ್ಬೋದು ನೀವು. ಇದು ಥರ ಹಸಿ ವಾಸನೆ ಹೋಗಿದೆ ರೀ. ಇವಾಗ ನಾನು ಇದಕ್ಕೆ ಇವಾಗ ನಾನು ಟೊಮೆಟೊ ಪ್ಯೂರಿ ಮಾಡಿಟ್ಟಿದ್ದೆ ನೋಡಿರಿ. ಈಗ ಟೊಮೆಟೊ ಪ್ಯೂರಿಯನ್ನು ಹಾಕೋತಾ ಇದ್ದೇನೆ. ನಾವು ಟೊಮೆಟೊ ಪ್ಯೂರಿ ಮಾಡಿ ಹಾಕಿ ಹಾಕಬೇಕಾಗುತ್ತೆ ರೀ. ನೋಡ್ಬೋದು ನೀವು, ನಾನು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಇದಕ್ಕೆ ಬಾಡಿಸ್ತೀನಿ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕಾಗುತ್ತೆ ರೀ. ಇದು ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಇದು ತುಂಬ ಹೊಸ ಟೇಸ್ಟ್ ಇದೆ, ಮತ್ತು ಬೇಗ ಆಗುವಂಥದ್ದು ಒಂದು ರೆಸಿಪಿ ಇದು. ನೀವು ನೋಡ್ಬೋದು ನಮ್ಮದು ಪ್ಯೂರಿ ಚೆನ್ನಾಗಿ ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಿದ್ದೇವೆ. ನೀವು ನೋಡ್ಬೋದು ನಮ್ಮದು ಪ್ಯೂರಿ ಕಲರು ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಒಂಚೂರು ಅರಿಶಿನ ಹಾಕೋತಾ ಇದ್ದೇನೆ, ಮತ್ತು ಒಂಚೂರು ಉಪ್ಪು ಹಾಕೋತಾ ಇದ್ದೇನೆ. ಇದು ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು ನೋಡ್ರಿ. ಅದಕ್ಕಾಗಿಯೇ ನಾನು ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಈಗ ನಮ್ಮದು ಇದು ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ನಾನು ನಾನು ಮೆಂತ್ಯ ಸೊಪ್ಪು ಬಿಡಿಸಿಟ್ಟಿದ್ದೆ ನೋಡ್ರಿ, ಅದನ್ನು ಹಾಕೋತಾ ಇದ್ದೇನೆ. ಇದು ಮೆಂತ್ಯ ಸೊಪ್ಪು ಹಾಕ್ಕೊಂಡು ಒಂಚೂರು ಚೆನ್ನಾಗಿ ಬಾಡಿಸೋಣ. ಇದು ಮೆಂತ್ಯ ಸೊಪ್ಪಿಂದು ಮತ್ತು ಇದು ಮಸಾಲ ಸ್ವಲ್ಪ ಚೆನ್ನಾಗಿ ಹೊಂದ್ಕೊಳ್ರಿ. ಇದು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ, ಟ್ರೈ ಮಾಡಿ ನೋಡಿರಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ಟೇಸ್ಟ್ ಹೆಂಗೆ ಬರುತ್ತೆ ಅಂಥೇಳಿ. ಇದನ್ನೆಲ್ಲ ಒಂದು ಇದನ್ನು ಸಹ ಈಗ ನಾವು ಸೊಪ್ಪು ಹಾಕಿದ್ದೆ ನೋಡಿರಿ, ಇದನ್ನು ಸಹ ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ನೋಡ್ಬೋದು, ನಾನೀಗ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಮ್ಮದು ಮೆಂತ್ಯ ಸೊಪ್ಪು ಚೆನ್ನಾಗಿ ಬೇಯಿಸ್ಕೊಂಡಿದ್ದೇನೆ ರೀ. ನೋಡ್ಬೋದು ನೀವು. ನಾನು ಈಗ ಇದಕ್ಕೆ ನಮ್ಮದು ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಈಗ ನೋಡ್ಬೋದು, ನಾನು ಇದಕ್ಕೆ ಚೋಲೆ ಮಸಾಲ ಇರ್ತದೆ ನೋಡಿರಿ, ಅದು ಹಾಕ್ತಾಯಿದ್ದೇನೆ. ಮತ್ತು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೇನೆ. ನೀವು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರನ್ನು ಯೂಸ್ ಮಾಡ್ಬೋದು. ಇದು ಧನಿಯಾ ಪುಡಿ ಹಾಕೋತಾ ಇದ್ದೇನೆ. ಇವಾಗ ನಾನು ಇದನ್ನು ಚೆನ್ನಾಗಿ ಇನ್ನೂ ಸಹ ಎರಡರಿಂದ ಮೂರು ನಿಮಿಷಗಳ ಕಾಲ ನಾನು ಇದನ್ನು ಚೆನ್ನಾಗಿ ಇದೇ ಥರನೇ ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲವನ್ನು ಫ್ರೈ ಮಾಡ್ಕೋತೀನಿ. ನೋಡ್ಬೋದು ನೀವು, ನಮ್ಮದು ಮಸಾಲ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾಯಿದೆ. ನಮ್ಮದೆಲ್ಲ ಮಸಾಲದು ನೀರಿನ ಅಂಶ ಇತ್ತು ನೋಡಿರಿ, ಅದೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಇದು ಯಾಕಂತಂದರೆ ನಾವು ಮಸಾಲ ಹಾಕಿದ ತಕ್ಷಣವೇ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅದು ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಈಗ ನೋಡ್ಬೋದು, ನಮ್ಮದು ಎರಡರಿಂದ ಮೂರು ನಿಮಿಷ ಆಗಿದೆ, ನಮ್ಮ ಸೊಪ್ಪೆಲ್ಲ ಬೆಂದಿದೆ. ಇವಾಗ ನಾವು ಚೋಲೆ ಇಟ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು ನಾವು ಐದರಿಂದ ಆರು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸೋಣ. ಇದೇನು ಬೇಯಿಸಿದ ನೀರಿದೆ ನೋಡಿರಿ, ಅದನ್ನೆಲ್ಲ ನಾವು ಹಾಕ್ಕೊಂಡಿದ್ದೇವೆ. ಯಾಕಂದರೆ ನಮಗೆ ಇದು ಚೆನ್ನಾಗಿ ಬೇಯಬೇಕು. ನಮ್ಮ ಚೋಲೆ ಚೆನ್ನಾಗಿ ನಾನು ಎರಡರಿಂದ ಮೂರು ವಿಜಲು ಮಾಡಿಸ್ಕೊಂಡಿದ್ದೇನೆ. ಅದನ್ನು ನಮಗೆ ಒಳ್ಳೆಯ ಒಂದು ಉಪ್ಪು ಖಾರ ಹಿಡಿಬೇಕು ನೋಡಿರಿ. ಹಾಗಾಗಿ ನಾನಿದನ್ನು ಚೆನ್ನಾಗಿ ಬೇಯಿಸ್ತೇನೆ. ನಿಮಗೆ ಬೇಕಾದರೆ ನೀವು ಸ್ವಲ್ಪ ಡ್ರೈ ಥರನೇ ಮಾಡ್ಕೋಬೋದು. ಸ್ವಲ್ಪನೇ ನಮಗೆ ಗ್ರೇವಿ ಬೇಕಂತ ಅಂದರೆ ಇನ್ನೊಂಚೂರು ನೀರು ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನಿವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ, ನೋಡ್ಬೋದು ನೀವು. ಈಗ ನೋಡಿರಿ, ನಮ್ಮದು ಆಗಿದೆ. ನಾನು ಇದನ್ನು ಒಂಚೂರು ನಾನು ನೋಡಿರಿ ಇವಾಗ ಒಂದು ಸ್ವಲ್ಪ ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇದನ್ನು ಈಗ ನಾನು ಮುಚ್ತಾ ಇದ್ದೇನೆ. ಮುಚ್ಚಿ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸೋಣ. ಈಗ ನೋಡೋಣ, ನಮ್ಮದು ಓಪನ್ ಮಾಡಿ ನೋಡೋಣ ರೀ. ನೋಡಿರಿ, ನಮ್ಮದು ಒಂದು ಐದು ನಿಮಿಷಗಳ ಕಾಲ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಈ ಥರ ಬೇಯಿಸಿದ್ದೀನಿ. ನಮ್ಮದು ಎಣ್ಣೆ ಎಲ್ಲ ಬಿಟ್ಕೊಂಬಂದಿದೆ, ನೋಡ್ಬೋದು ನೀವು. ಮತ್ತು ನಮ್ಮದು ತಳ ಅದು ಏನು ಹಿಡ್ದಿಲ್ಲ. ಆದರೆ ಇದು ತುಂಬ ಟೇಸ್ಟಾಗಿಯೂ ಚೆನ್ನಾಗಿ ಒಳ್ಳೆಯ ಒಂದು ಟೇಸ್ಟ್ ಕೊಡುವಂಥ ಒಂದು ಚೋಲೆ ಮಸಾಲ ಇದು, ನೋಡ್ಬೋದು ನೀವು. ಈಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೇನೆ, ಆಗಿದೆ.
ಈ ನಮ್ಮ ಚೋಲೆ ಮಸಾಲೆ ಇವಾಗ ರೆಡಿ ಆಗಿದೆ ನೋಡ್ರಿ. ಈ ನೀವು ಹಾಕೋತಿದ್ರೆ ಒಂದು ಸ್ವಲ್ಪ ಕಸ್ತೂರಿ ಮೆಂತಿ ಅದನ್ನು ಹಾಕೋಬೋದು, ತೊಂದರೆ ಇಲ್ಲ, ಅದು ಆಪ್ಷನ್ನು. ನಾನು ಹಾಕಿಲ್ಲ, ನೀವು ಬೇಕಿದ್ರೆ ಕಸ್ತೂರಿ ಮೆಂತಿ ಇದ್ದರೆ ಹಾಕೋಬೋದು. ಈಗ ನೋಡ್ಬೋದು ನಮ್ಮದು ಚೋಲೆ ರೆಡಿ ಆಗಿದೆ. ನಾನು ಚಪಾತಿ ಜೊತೆಗೆ ಇದನ್ನು ಸರ್ವ್ ಮಾಡಿದ್ದೇನೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ಫುಲ್ ಆದಂಥ ಒಂದು ಚೋಲೆ ಮಸಾಲ ರೆಡಿಯಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.